ನಾವು ಸ್ಕಾಚ್ ಗೇಮಿನ ಇನ್ನೊಂದು ಮುಖವನ್ನು ನೋಡೋಣ. ಇದು ECOದಲ್ಲಿ C56ನಲ್ಲಿ ಬರ್ತದೆ. ಈ ಬಿಗಿನರ್ ಆಗಿರಲಿ ಅಥವಾ ಇಂಟರ್ಮೀಡಿಯೇಟ್ ಪ್ಲೇಯರ್ ಆಗಿರಲಿ, ಮೊದಲು ಸ್ಕಾಚ್ ಗೇಮನ್ನು ಕಲಿಸ್ತಾರೆ. ಯಾಕೆಂದರೆ ಇದರೊಳಗೆ ತುಂಬ ಟ್ಯಾಕ್ಟಿಕ್ಸ್ ಮತ್ತು ತುಂಬ ವೇರಿಯೇಷನ್ಸ್ಗಳಿದೆ. ಸರಿಯಾಗಿ ಚೆಸ್ನ ಅಟ್ಯಾಕ್ ಮತ್ತು ಏಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ಕಾಚ್ ಗೇಮ್ ನಮ್ಗೆ ಹೆಲ್ಪ್ ಮಾಡ್ತದೆ. ಅದಕ್ಕಾಗಿ ನಾವು ಈ ಸ್ಕಾಚ್ ಗೇಮನ್ನು ಸ್ಟಡಿ ಮಾಡ್ತೇವೆ. ಈ ಸ್ಕಾಚ್ ಗೇಮ್ನಲ್ಲಿ ಯಾವಾಗಲೂ ಎರಡು ಪ್ರಕಾರ ಇರ್ತದೆ. ಒಂದು uncastled king, play against the uncastled king. Castle ಮಾಡದೇ ಕಿಂಗನ್ನು ಓಡಾಡಿಸಿ ಹೊಡೆಯೋದು ಹೇಗೆ ಅನ್ನೋದನ್ನು, ಚೇಸ್ ಮಾಡಿ ಹೊಡೆಯೋದು ಹೇಗೆ ಅನ್ನೋದನ್ನು ಕಲಿಯೋದು. ಇನ್ನೊಂದು ಕ್ಯಾಸಲ್ಡ್ ಕಿಂಗು. ಈಗ ಅನ್ಕ್ಯಾಸಲ್ ಕಿಂಗಿನ ಒಂದು ವೇರಿಯೇಷನ್ನ ನೋಡೋಣ. ಇದು ಸ್ಕಾಚ್ ಗೇಮಿನ ಒಂದು variation. E4, E5, knight F3, NC6, bishop C4, NF6. ಈಗ D4, ED4, castles. ಇಲ್ಲಿ E5 ಕೂಡ ಒಂದು ಲೈನ್ ಇದೆ, ಅದು ಆಲ್ರೆಡಿ ನೋಡಿದ್ದೇವೆ. ಈಗ ಬ್ಲ್ಯಾಕ್ ಬಿಷಪ್ E7. ನಿಜವಾಗಿ ಹೇಳಬೇಕಂದ್ರೆ ಇಲ್ಲಿ ಬ್ಲ್ಯಾಕ್ N into E4 ಹೊಡಿಲೇಬೇಕು, ಇದು ಸ್ಟ್ರಾಂಗೆಸ್ಟ್ ಮೂವ್. ಅದನ್ನು ಬಿಟ್ಟು ಇಲ್ಲಿ ಬಿಷಪ್ E7 variation ಆಡಿದ್ದಾನೆ, N into D4. ಈಗ ಬ್ಲ್ಯಾಕ್ N into E4. ನಿಜವಾಗಿ ಹೇಳಬೇಕಂದ್ರೆ ಇಲ್ಲಿ ಬ್ಲ್ಯಾಕ್ ಸಿಂಪಲ್ ಆಗಿ ಕ್ಯಾಸ್ಲಿಂಗ್ ಮಾಡಿ ಆಡಬೇಕು. ಈ N into E4 ಇದೇನಿದೆ, ಇದು capturing this pawn is too late ಅಂತ ಹೇಳ್ತಾರೆ. ಇದು ತುಂಬ ಈಗ ಲೇಟ್, ಮೊದಲೇ ಹೊಡಿಬೇಕಾಗಿತ್ತು, ಇದು ತಪ್ಪು ನಡಿಗೆ. ಈಗ ವೈಟ್ NF5. ಇಲ್ಲಿ ಬಿಷಪ್ F6 ಅಂತ ಡಿಪೆಂಡ್ ಮಾಡಿದ್ರೆ queen D5, F7 attack, ಕ್ಯಾಸ್ಲಿಂಗ್ಗೆ queen E4. ಈಗೇನಾದರೂ D5 ಆಡಿದ್ರೆ BD5, RE8 ಆಡಿದ್ರೆ ಬಿಷಪ್ ಇಂಟು C6, RE4 ಆಡಿದ್ರೆ ಬಿಷಪ್ ಇಂಟು E4. ಇದು ಕ್ವೀನನ್ನು ಕಳ್ಕೊಂಡ್ರೂ ಕೂಡ ಒಂದು ರುಕ್ಕು ಮತ್ತು ಎರಡು ಪೀಸ್ ಇರೋದ್ರಿಂದ ಇದು ವೈಟ್ ಸ್ಟ್ಯಾಂಡ್ಸ್ ಬೆಟರ್. ವೈಟಿಗೆ ಭಾಳ ಸುಲಭವಾಗಿ ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಡ್ತದೆ. ಅದಕ್ಕಾಗಿ ಇಲ್ಲಿ BD5ಗೆ bishop F5, queen F5, NE7, bishop attack ಮತ್ತು ಕ್ವೀನ್ ಅಟ್ಯಾಕು. ಈಗಲೂ ಕೂಡ bishop into F7, RF7 and queen E4. ಇದು ಕೂಡ ವೈಟು ಒಂದು ಪಾನನ್ನು ಗೆದ್ದುಕೊಂಡು ಆಟವನ್ನು ವಿಜಯದ ಕಡೆಗೆ ನಡೆಸಿಕೊಡ್ತದೆ. ಆದುದರಿಂದ NF5, G6.
Ng7 check, king F8 only move, bishop H6. ತುಂಬ ಬುದ್ಧಿವಂತಿಕೆ ಆಟ. ಯಾಕೆಂದರೆ ಈಗ Ne6 ಚೆಕ್ಕಿಗೆ ಕ್ವೀನ್ ಹೋಗ್ತಾ ಇದೆ. ಅವನೇನಾದರೂ ತಪ್ಪಾಡಿದ್ರೆ D5 ಅಂತ ಮೂವ್ ಮಾಡಿದ್ರೆ Ne6 check, king E8, N into D8, N into D8 and B into BD5. ಇದು ವೈಟನ್ನು ಆಟವನ್ನು ಗೆಲ್ಲಿಸ್ಕೊಡ್ತದೆ. ಅದಕ್ಕಾಗಿ ಇಲ್ಲಿ ಓನ್ಲಿ ಮೂವ್ ಡಿಸ್ಕವರ್ ಚೆಕ್ಕಿಂದ ತಪ್ಪಿಸ್ಕೊಳ್ಳೋದಕ್ಕೆ KG8. ಈಗ ವೈಟು ಅನ್ಕ್ಯಾಸಲ್ ಕಿಂಗನ್ನು ಎಳೆದಾಡ್ತಾನೆ, ಒಳ್ಳೆ ತೇರು ಎಳೆದಂಗೆ ಎಳೆದುಬಿಟ್ಟು ಅದನ್ನು ಬೀದಿಗೆ ತಂದು ಚೆಕ್ ಮೀಟ್ ಮಾಡ್ತಾನೆ. ಬಿಷಪ್ ಇಂಟು F7 ಭಾಳ ಬ್ರಿಲಿಯಂಟ್ ಮೂವ್. ಈಗ ಕಿಂಗ್ F7 ಹೊಡಿಬೇಕು, ಇಲ್ಲದೆ ಆದರೆ Ne6ಗೆ ಚೆಕ್ಕಿಗೆ ಕ್ವೀನ್ ಹೋಗ್ತದೆ. Queen D5 check, king F6. ಮತ್ತು ಹಾಗೆ ಕಿಂಗ್ F8 ಹೋಗಲ್ಲ, Ne6 ಚೆಕ್ಕಿಗೆ ಕ್ವೀನ್ ಹೋಗ್ಬಿಡುತ್ತೆ. ಈಗ NC3 ಒಂದು brilliant move idea. Queen F3 check ಕೊಡೋದಕ್ಕೆ ಹೊಡಿಲೇ ಇರೋ ಹಾಗೇ ಇಲ್ಲ. ಎಕ್ಸಾಂಪಲ್ಲು, ಅವನು ನೈಟನ್ನೆಲ್ಲ ನಡೆಸೋ ಹಾಗಿಲ್ಲ, ಬೇರೆ ಕಡೆ ನಡೆಸರು ಕೂಡ ಕ್ವೀನ್ F3 check ಆಗುತ್ತೆ. ಅದಕ್ಕಾಗಿ ಅವನು ಆಡೋದು N into C3. Even white NC3 ಬದಲ ಕ್ವೀನ್ E4 ಕೂಡ ಆಡಿ ಗೆಲ್ಬಹುದು. Idea D5, queen F4, BF5, G4, BD6, queen D2, king F7, queen D5, king F6, NH5, GH5, queen F5, KE7 and BG5. ಇದು ಕೂಡ ವೈಟಿಗೆ ಗೆಲುವಂತನ್ನು ಕೊಡ್ತದೆ. ಆದರೆ NC3 ಇಲ್ಲಿ ಬೆಟರ್, ಇನ್ನು ಸ್ಟ್ರಾಂಗರು. N into C3 ಹೊಡೆದಾಗ queen F3 check, KE5, RFE1 check, KD6, queen into C3. ಈಗೇನಾಗಿದೆ ಅಂದರೆ ಸಿ ಮತ್ತು ಇ ಫೈಲ್ಗಳು ಕಂಟ್ರೋಲ್ ಆಗಿಬಿಟ್ಟಿದೆ. ಈಗ ರುಕ್ D1 ಚೆಕ್ಗೆ ಮೇಟ್ ಆಗ್ತಾ ಇದೆ. ಸೊ ಬಿಷಪ್ F6 interpose ಮಾಡೋದಕ್ಕೆ RAD1 check, BD4, RD4, ND4, bishop F4 check. ಈಗ ಕ್ವೀನ್ ಇಂಟು ನೈಟ್ ಹೊಡಿಬೋದು, ಆದರೆ ಅದಕ್ಕಿಂತ ಬೆಟರು ಆ ಕಿಂಗನ್ನು ಅದೇ ಸೆಂಟರ್ಗೆ ಇಟ್ಟಾಡೋದು. KD5, RE5 check ಮತ್ತು KD6 force, queen C5 check mate. ಇದರಿಂದ ನಾವು ನೋಡಿದ್ದೇನೆಂದರೆ ಕಿಂಗನ್ನು ಸೆಂಟ್ರಲ್ಲಿ ಇಟ್ಕೊಂಡು ಆಡಬಾರ್ದು. ಈ ರೀತಿ ಸೆಂಟರ್ ಕಿಂಗ್ ಇದ್ದರೆ ಅದಕ್ಕೆ ಹೇಳ್ತೇವೆ castle as early as possible ಅಂತ. ಕ್ಯಾಸ್ಲಿಂಗ್ ಮಾಡದೆ ಹೋದರೆ ಈ ಸೆಂಟರ್ ಕಿಂಗನ್ನು ಮೀಟ್ ಮಾಡಲಿಕ್ಕೆ, ಅದನ್ನು ಟಾರ್ಗೆಟ್ ಮಾಡಲಿಕ್ಕೆ ಯಾವಾಗಲೂ ಸುಲಭ ಆಗ್ತದೆ. ಸೆಂಟರ್ ಕಿಂಗನ್ನು ಟಾರ್ಗೆಟ್ ಮಾಡುವಾಗ ನೆನ್ಪಿಟ್ಕೊಳ್ಬೇಕು, ನಮ್ಮ ಪೀಸ್ ಎಲ್ಲ ಡೆವಲಪ್ ಆಗಿರಬೇಕು. ಆ ಕಿಂಗನ್ನು ಟಾರ್ಗೆಟ್ ಮಾಡುವಷ್ಟು ಪೀಸ್ ನಮ್ಗೆ ಬೇಕು. ಯಾವುದೋ ಒಂದು ಪೀಸ್ ಇಟ್ಕೊಂಡು ಟಾರ್ಗೆಟ್ ಮಾಡ್ತೇನೆ ಅಂದರೆ ಆಗೋದಿಲ್ಲ. ಇನ್ನು ಅದಕ್ಕಾಗಿ ಅನ್ಕ್ಯಾಸಲ್ ಕಿಂಗನ್ನು ಆಡಬಾರ್ದು. ಅದು ಸೆಂಟರ್ ಬ್ರೇಕ್ ಆದ್ರಂತೂ ಅನ್ಕ್ಯಾಸಲ್ ಕಿಂಗು ತುಂಬ ಅಪಾಯಕ್ಕೆ ಸಿಲುಕ್ಬಿಡ್ತದೆ ಅನ್ನೋದನ್ನು ನಾವು ಇದರಿಂದ ಕಲಿತೇವೆ.